ಆನೆಮಡುವಿನ ಕೆರೆ ಬಳಿ ಹೆಣ್ಣು ಹುಲಿ ಸೆರೆ. ಚಾಮರಾಜನಗರ ತಾಲೂಕಿನ ನಂಜೇದೇವನಪುರದಲ್ಲಿ ಹುಲಿ ಓಡಾಟ ನಡೆಸಿ ಆತಂಕ ಮೂಡಿಸಿರುವ ಬೆನ್ನಲ್ಲೇ ಆನೆಮಡುವಿನ ಕೆರೆ ಬಳಿ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಹೆಣ್ಣು ಹುಲಿಯೊಂದು ಸೆರೆ ಸಿಕ್ಕಿದೆ. 7ರಿಂದ 8 ವರ್ಷದ ವಯಸ್ಸಿನ ಹೆಣ್ಣು ಹುಲಿ ಸೆರೆ ಸಿಕ್ಕಿದ್ದು, 4 ಮರಿ ಹುಲಿಗಳ ತಾಯಿ ಇರಬಹುದೇ ಎಂಬ ಅನುಮಾನ ವ್ಯಕ್ತವಾಗಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಈ ಹಿಂದೆ ಗ್ರಾಮದಲ್ಲಿ 5 ಹುಲಿಗಳ ಓಡಾಟದ ನಂತರ ಅರಣ್ಯ ಇಲಾಖೆ ಆನೆಗಳ ಮೂಲಕ ಕ್ಯೂಬಿಂಗ್ ನಡೆಸಿದ ಜೊತೆಗೆ ಅಲ್ಲಲ್ಲಿ ಬೋನುಗಳನ್ನು ಎರಿಸಿ ಹುಲಿ ಸೆರೆಗೆ ಮುಂದಾಗಿತ್ತು. ಈ ನಡುವೆ ಕೆಲ ದಿನಗಳ ಹಿಂದೆ ಗಂಡು ಹುಲಿಯೊಂದು ಬೋನಿಗೆ ಬಿದ್ದಿತ್ತು. ಆದರೆ ಇಂದು ಮುಂಜಾನೆ ಹುಲಿ ಓಡಾಟ ನಡೆಸಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ನಂಜೇದೇವನಪುರ ಬಳಿ ಇರುವ ಆನೆ ಮಡುವಿನ ಕೆರೆ ಬಳಿ ಇರಿಸಿದ್ದ ಬೋನಿಗೆ ಹೆಣ್ಣು ಹುಲಿ ಸೆರೆ ಸಿಕ್ಕಿದೆ. 4 ಮರಿ ಹುಲಿಗಳೊಂದಿಗೆ ತೆರಳಿ ಕೆಲ ದಿನಗಳಿಂದ ಕಣ್ಮರೆಯಾಗಿದ್ದ ಹೆಣ್ಣು ಹುಲಿ ಇದಾಗಿದ್ರೆ 4 ಮರಿ ಹುಲಿಗಳು ಎಲ್ಲಿ ಹೋದ್ವು ಎಂಬ ಪ್ರಶ್ನೆ ಮೂಡಿಸಿದೆ. ಈ ನಡುವೆ ಹುಲಿ ಸೆರೆ ಸಿಕ್ಕಿರೋದ್ರಿಂದ ಈ ಭಾಗದ ಜನರು ನಿಟ್ಟುಸಿರು ಬಿಟ್ಟಿದ್ದು, ಮತ್ತೊಂದೆಡೆ ಇನ್ನೊಂದು ಹುಲಿ ಓಡಾಟ ನಡೆಸಿರೋದ್ರಿಂದ ಆತಂಕ ಮನೆ ಮಾಡಿದೆ. ಬೋನಿಗೆ ಬಿದ್ದಿರುವ ಹುಲಿಯು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವುದರ ಮತ್ತು ಬೇರೊಂದು ಹುಲಿಯ ಅಥವಾ 4 ಮರಿಗಳ ತಾಯಿಯ ಎಂಬುದು ತಿಳಿದು ಬಂದಿಲ್ಲ. ವಿಷಯ ತಿಳಿದು ಸ್ಥಳಕ್ಕೆ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಹೊಮ್ಮ ನಂಜುಂಡನಾಯಕ, NKS TV4, Chamarajanagar.